ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಭಗವದ್ಗೀತೆಯ ಹದಿನಾರನೇ ಅಧ್ಯಾಯದ ಸಾರರೂಪವಾದ ದೈವಿ ಸಂಪತ್ತು ಹಾಗೂ ಆಸುರಿ ಸಂಪತ್ತು ಇವುಗಳ ಬಗ್ಗೆ ಮತ್ತು ಪ್ರತಿಯೊಬ್ಬರೂ ಶಾಸ್ತ್ರಕ್ಕನುಸಾರವಾಗಿಯೇ ಆಚರಣೆ ಮಾಡಬೇಕು ಎಂಬ ವಿಚಾರಗಳ ಬಗ್ಗೆ ಚಿಂತನೆ ಮಾಡಿದೆವು. ಇವತ್ತು ಹದಿನೇಳನೇ ಅಧ್ಯಾಯದ ಶ್ರದ್ಧಾತ್ರಯ ರೂಪವಾದ ವಿಚಾರವನ್ನು ಮಾಡೋಣ. ಅರ್ಜುನನು ಶ್ರೀಕೃಷ್ಣನ ಕೇಳ್ತಾನೆ, ಶ್ರೀಕೃಷ್ಣ, ಕರ್ತವ್ಯ ಮತ್ತು ಅಕರ್ತವ್ಯ ಇವುಗಳು ಇವು ಎಲ್ಲವುಗಳಿಗೂ ಶಾಸ್ತ್ರವೇ ಮುಖ್ಯ ಪ್ರಮಾಣ ಎಂದು ಹೇಳಿದೆ. ಆದರೆ ಎಷ್ಟೋ ಜನರಿಗೆ ಶಾಸ್ತ್ರ ಓದಲು ಆಗುವುದಿಲ್ಲ, ಕೆಲವರಿಗೆ ಶಾಸ್ತ್ರದ ನಿಯಮ ಗೊತ್ತಿರುವುದಿಲ್ಲ. ಆದರೂ ಶ್ರದ್ಧೆ ಅಂದರೆ ನಂಬಿಕೆ, ವಿಶ್ವಾಸ ನಿನ್ನಲ್ಲಿ ಆಧಾರ ಇಟ್ಟುಕೊಂಡು ಪರಂಪರೆಗೆ ಅನುಸಾರವಾಗಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಅಂತಹವರಿಗೆ ಯಾವ ಗತಿ ಆಗ್ತದೆ ಎಂದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಸಂಪೂರ್ಣ ಎಲ್ಲ ಜೀವಿಗಳನ್ನು ಪರಿಪ್ರೇಕ್ಷದಲ್ಲಿಟ್ಟುಕೊಂಡಾಗ ಅವರನ್ನು ಮೂರು ವಿಭಾಗಗಳಲ್ಲಿ ಮೂರು ಭಾಗ ಮೂರು ಭಾಗಗಳಲ್ಲಿ ವಿಭಾಗಿಸುತ್ತೇನೆ ವಿಭಾಗಿಸಲಾಗಿದೆ. ಸಾತ್ವಿಕ ಜೀವಿಗಳು, ರಾಜಸ ಜೀವಿಗಳು ಹಾಗೂ ತಾಮಸ ಜೀವಿಗಳು. ಇದು ಅವರ ಹುಟ್ಟುಗುಣ ಆಗಿರುತ್ತದೆ, ಸ್ವಭಾವ ಹಾಗೂ ನಂಬಿಕೆಗಳು ಆಗಿರುತ್ತವೆ. ಅವರು ತಮ್ಮ ಸ್ವಭಾವ ಅನುಸಾರವಾಗಿ ವಿಶಿಷ್ಟ ನಂಬಿಕೆಗಳನ್ನು ಇಟ್ಟುಕೊಂಡಿರ್ತಾರೆ. ಅವರ ನಂಬಿಕೆಯ ಮೇಲೆಯೇ ಅವರ ಸಾತ್ವಿಕ ಸ್ವರೂಪ, ರಾಜಸ ಸ್ವರೂಪ ಹಾಗೂ ತಾಮಸ ಸ್ವರೂಪ ನಿರ್ಧಾರವಾಗ್ತದೆ. ಸಾತ್ವಿಕರಿಗೆ ದೇವತೆಗಳ ಮೇಲೆ ನಂಬಿಕೆ ಇರುವುದರಿಂದ ಅವರು ದೇವತೆಗಳನ್ನು ಪೂಜಿಸುತ್ತಾರೆ. ರಾಜಸರಿಗೆ ಯಕ್ಷ ರಾಕ್ಷಸರ ಮೇಲೆ ನಂಬಿಕೆ ಇರುವುದರಿಂದ ಅವರು ಯಕ್ಷ ರಾಕ್ಷಸರನ್ನು ಪೂಜಿಸುತ್ತಾರೆ. ತಾಮಸರಿಗೆ ಭೂತ ಪ್ರೇತಗಳ ಮೇಲೆ ವಿಶ್ವಾಸ ಇರುವುದರಿಂದ ಅವರನ್ನೇ ಪೂಜಿಸುತ್ತಾರೆ. ಆಗ ಅರ್ಜುನ ಕೇಳ್ತಾನೆ, ಇಂತಹವರು ಸಾತ್ವಿಕರು, ರಾಜಸರು, ತಾಮಸರು ಎಂದು ಗುರುತಿಸುವ ಬಗೆ ಹೇಗೆ? ನಾವು ಈ ಮೂವರಲ್ಲಿ ಯಾರು ಎಂದು ತಿಳಿದುಕೊಳ್ಳುವುದು ಹೇಗೆ ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಕೆಲವು ಜನರು ಶಾಸ್ತ್ರದ ನಿಯಮಾವಳಿಗಳನ್ನು ಲೆಕ್ಕಿಸದೆ ಅವುಗಳನ್ನು ಮೀರಿ ತಪಸ್ಸನ್ನು ತಪಸ್ಸುಗಳನ್ನು ಆಚರಿಸ್ತಾರೆ. ಬೂಟಾಟಿಕೆ, ಅಹಂಕಾರ, ಆಸೆ, ಆಸಕ್ತಿಗಳೇ ಅವರ ಈ ವ್ಯವಹಾರಕ್ಕೆ ಕಾರಣವಾಗುತ್ತದೆ. ಅವರು ತಮ್ಮ ದೇಹವನ್ನು ನಿಯಮಿಸುವ ಸತ್ವಾಭಿಮಾನಿ ದೇವತೆಗಳನ್ನು, ಅವರ ಅಂತರ್ಗತ ಪ್ರೇರಕನಾದ ನನ್ನನ್ನು ಕಡೆಗಣಿಸುತ್ತಾರೆ. ನನ್ನ ಸರ್ವೋತ್ತಮತ್ವವನ್ನು ಅಲ್ಲಗಳೆಯುತ್ತಾರೆ. ಇಂತಹ ವ್ಯಕ್ತಿಗಳು ತಾಮಸ ಸ್ವಭಾವ ಹಾಗೂ ನಂಬಿಕೆ ನಂಬಿಕೆ ಉಳ್ಳವರೆಂದು ತಿಳಿ. ಮೂರು ತರಹ ಜೀವರ ಸ್ವಭಾವಕ್ಕನುಸಾರವಾಗಿ ಆಹಾರ, ಯಜ್ಞ, ತಪಸ್ಸು, ದಾನ ಇವು ಕೂಡ ಇವುಗಳು ಕೂಡ ಭಿನ್ನ ಭಿನ್ನವಾದ ಬಗೆಗಳಾಗಿರುತ್ತವೆ. ಆಯುಷ್ಯ, ಬಲ, ಆರೋಗ್ಯ, ಒಳ್ಳೆಯತನ, ಸುಖ, ಪ್ರೀತಿಯನ್ನು ಬೆಳೆಸುವಂತಹ ಒಳ್ಳೆಯ ರಸಗಳಿಂದ ಕೂಡಿದ ಶಕ್ತಿದಾಯಕವಾದ ಪ್ರೀತಿಯನ್ನು ಹುಟ್ಟಿಸುವ, ದೀರ್ಘಕಾಲ ಪರಿಣಾಮ ಬೀರುವ, ನೋಡಲು ಹಾಗೂ ರುಚಿಯಲ್ಲೂ ಆಕರ್ಷಕಗಳಾದ ಆಹಾರಗಳು ಸಾತ್ವಿಕ ಸ್ವಭಾವದವರಿಗೆ ಸೇರುತ್ತವೆ. ಅತಿಯಾದ ಖಾರ, ಅತಿಯಾದ ಹುಳಿ, ಹೆಚ್ಚು ಉಪ್ಪು ಇರುವಿಕೆ, ಅತಿ ಬಿಸಿಯಾದ, ಜೀರ್ಣವಾಗಲು ಕಠಿಣವಾದ, ನೀರಸವಾದ, ನಂತರ ರೋಗ ರುಜಿನಗಳಿಗೆ ಕಾರಣವಾದ ಮತ್ತು ದುಃಖಕರವಾದ ಆಹಾರಗಳು ರಾಜಸ ಜೀವಿಗಳಿಗೆ ಸೇರುತ್ತವೆ. ಹಳಸಿದ, ರಸವಿಹೀನವಾದ, ದುರ್ಗಂಧದಿಂದ ಕೂಡಿದ, ತಂಗಳಾದ, ಇನ್ನೊಬ್ಬರಿಂದ ಎಂಜಲಾದ ಮತ್ತು ಕೊಳಕಾದ ಅಪವಿತ್ರವಾದ ಆಹಾರಗಳು ತಾಮಸ ಜೀವಿಗಳಿಗೆ ಪ್ರಿಯ ಪ್ರಿಯವಾಗಿರುತ್ತವೆ. ಇನ್ನು ತ್ರಿವಿಧ ಯಜ್ಞಗಳನ್ನು ತಿಳಿಸ್ತೇನೆ ಕೇಳು. ಶಾಸ್ತ್ರದ ನಿಯಮಗಳನ್ನು ಸರಿಯಾಗಿ ತಿಳಿದುಕೊಂಡು ಫಲದ ಬಯಕೆ ಇಲ್ಲದೆ ಭಗವಂತನ ಪ್ರೀತಿಗಾಗಿ ಇವುಗಳನ್ನು ಆಚರಿಸುವುದು ಕರ್ತವ್ಯವೆಂದು ತಿಳಿದು ಮನಃಪೂರ್ವಕವಾಗಿ ಆನಂದದಿಂದ ಮಾಡುವ ಯಜ್ಞಾದಿಗಳು, ಪೂಜೆ ಪುನಸ್ಕಾರಗಳು ಸಾತ್ವಿಕ ಯಜ್ಞ ಎಂದೆನಿಸಿಕೊಳ್ಳುತ್ತವೆ. ಭರತ ಕುಲದಲ್ಲಿ ಶ್ರೇಷ್ಠನಾದ ಅರ್ಜುನನೇ ವಿಶಿಷ್ಟದ ಫಲದ ಬಯಕೆಯನ್ನು ಇಟ್ಟುಕೊಂಡು ಡಂಬಾಚಾರದಿಂದ ಯುಕ್ತವಾದ ಯಜ್ಞ, ಪೂಜೆ ಪುನಸ್ಕಾರಗಳು ರಾಜಸ ಯಜ್ಞ ಅಂತ ಕಳಿಸ್ಕೊಳ್ಳು. ಶಾಸ್ತ್ರದ ನಿಯಮಗಳಿಗೆ ವಿರುದ್ಧವಾದ, ಸರಿಯಾದ ಅನ್ನದಾನವಿಲ್ಲದ, ಮಂತ್ರವಿಧಿಗಳನ್ನು ಸರಿಯಾಗಿ ಆಚರಿಸದ, ಸರಿಯಾದ ದಕ್ಷಿಣ ದಾನವಿಲ್ಲದ, ಮನಸ್ಸಿಲ್ಲದೆ ನಂಬಿಕೆ ಇಲ್ಲದೆ ಮಾಡುವ ಯಜ್ಞಗಳು ತಾಮಸ ಯಜ್ಞಗಳು ಅಂತ ಕರ್ಸ್ಕೊಳ್ಳ.
ಅರ್ಜುನ, ತಪಸ್ಸು ಸಹ ಮೂರು ರೀತಿಯಾಗಿದೆ. ದೇವತೆಗಳ, ಜ್ಞಾನಿಗಳ, ಶ್ರೋತ್ರಿಯರ ಆರಾಧನೆಯಿಂದ ಯುಕ್ತವಾದ ಶುದ್ಧವಾದ ಕಾಯೇನ ವಾಚ ಮನಸ ಒಂದೇ ರೀತಿಯಾದ ಬ್ರಹ್ಮಚರ್ಯ ಸಹಿತವಾದ ಯಾರಿಗೂ ಪೀಡೆ ಮಾಡದ ತಪಸ್ಸು ಸಾತ್ವಿಕ ತಪಸ್ಸು ಅಂತ ಅನ್ಸ್ಕೊಳ್ತದೆ. ಇನ್ನೊಬ್ಬರ ಮನಸ್ಸನ್ನು ನೋಯಿಸದ ಪ್ರೀತಿಯಿಂದ ಯುಕ್ತವಾದ ಕೇಳಲು ತೃಪ್ತಿದಾಯಕವಾದ ಅಧ್ಯಯನ ಅಧ್ಯಾಪನಗಳಿಂದ ಕೂಡಿದ ತಪಸ್ಸು ಇದು ವಾಂಗ್ಮಯ ತಪಸ್ಸು ಅಂತ ಅನ್ಸ್ಕೊಳುತ್ತೆ. ಅತ್ಯಂತ ಸಂತೃಪ್ತವಾದ ಮನಸ್ಸು, ಸೌಮ್ಯತನ ಹಾಗೂ ಎಲ್ಲೆಡೆಯಲ್ಲಿಯೂ ಇರುವ ಪರಮಾತ್ಮನ ಎಲ್ಲೆಡೆಯಲ್ಲಿರುವಂತಹ ಪರಮಾತ್ಮನು ನಿರ್ದೋಷನು ಎಂಬ ತಿಳುವಳಿಕೆಯುಕ್ತವಾದ ಒಳ್ಳೆ ಚಿಂತನೆಯಿಂದ ಕೂಡಿದ ಇಂದ್ರಿಯ ನಿಗ್ರಹದಿಂದ ಯುಕ್ತವಾದ ಶುದ್ಧ ವಿಚಾರಗಳಿಂದ ಕೂಡಿದ ತಪಸ್ಸು ಮಾನಸಿಕ ತಪಸ್ಸು ಅಂತ ಅನ್ಸ್ಕೊಳುತ್ತೆ. ಈ ಮೂರು ತರಹ ತಪಸ್ಸನ್ನು ಫಲದ ಬಯಕೆ ಇಲ್ಲದೆ ಭಗವದರ್ಪಣ ಬುದ್ಧಿಯಿಂದ ಮಾಡಿದಾಗ ಆ ತಪಸ್ಸು ಸಾತ್ವಿಕ ತಪಸ್ಸು ಅಂತ ಅನ್ಸ್ಕೊಳ್ಳುತ್ತೆ. ಮೂರು ತರಹ ತಪಗಳನ್ನು ಪೂರ್ಣ ವಿಶ್ವಾಸದಿಂದ ಫಲವನ್ನು ಬಯಸದೆ ಭಗವದರ್ಪಣ ಬುದ್ಧಿಯಿಂದ ಆಚರಿಸಿದರೆ ಆಗ ಅದು ಸಾತ್ವಿಕ ತಪಸ್ಸು ಅಂತ ಅನ್ಸ್ಕೊಳ್ಳುತ್ತೆ. ಜನರು ನನ್ನನ್ನು ಆದರಿಸಲಿ, ಹೊಗಳಲಿ, ನನ್ನನ್ನು ಪೂಜಿಸಲಿ ಎಂಬ ಬಯಕೆಯನ್ನಿಟ್ಟುಕೊಂಡು ಡಂಬಾಚಾರದಿಂದ ಆಚರಿಸಲಾಗುವ ಅಸ್ಥಿರವಾದ ತಪಸ್ಸು ರಾಜಸ ರಾಜಸ ತಪಸ್ಸು ಅಂತ ಅನ್ಸ್ಕೊಳ್ಳುತ್ತೆ. ಯಾವುದೋ ಮೂಢನಂಬಿಕೆಯಿಂದ, ದುರಾಗ್ರಹದಿಂದ ದೇಹಕ್ಕೆ ಪೀಡೆಯಾಗುವಂತಹ ಇನ್ನೊಬ್ಬರನ್ನು ನಾಶಪಡಿಸುವ ಉದ್ದೇಶದಿಂದ ಮಾಡುವ ತಪಸ್ಸು ತಾಮಸ ತಪಸ್ಸು ಅಂತ ಅನ್ಸ್ಕೊಳ್ಳುತ್ತೆ. ಅರ್ಜುನ, ದಾನವು ಸಹ ಮೂರು ರೀತಿಯಾಗಿದೆ. ದಾನ ಕೊಡುವುದು ನನ್ನ ಕರ್ತವ್ಯ, ಆದರೆ ದಾನ ತೆಗೆದುಕೊಳ್ಳುವವನು ಪ್ರತಿಯಾದ ಉಪಕಾರ ಮಾಡಲಿ ಎಂಬ ಬಯಕೆ ಇಲ್ಲದೆ ಯೋಗ್ಯ ದೇಶದಲ್ಲಿ, ಯೋಗ್ಯ ಕಾಲದಲ್ಲಿ, ಯೋಗ್ಯ ಯೋಗ್ಯತೆ ಇರುವ ವ್ಯಕ್ತಿಗೆ ಕೊಡುವ ದಾನವು ಸಾತ್ವಿಕ ದಾನವಾಗಿದೆ. ಪ್ರತ್ಯುಪಕಾರ ಮಾಡುವ ದೃಷ್ಟಿಯಿಂದ ಅದರಿಂದ ಫಲವನ್ನು ಬಯಸುತ್ತಾ ದಾನ ಕೊಡಬೇಕಲ್ಲ ಎಂದು ಮನಸ್ಸಿಲ್ಲದೆ ಮಾಡುವ ದಾನವು ರಾಜಸ ದಾನವಾಗಿದೆ. ಅಯೋಗ್ಯ ಸ್ಥಾನದಲ್ಲಿ, ನಿಷಿದ್ಧ ಕಾಲದಲ್ಲಿ ಅಯೋಗ್ಯ ವ್ಯಕ್ತಿಗಳಿಗೆ ಅನಾದರ ಮಾಡುತ್ತಾ ಪುನಃ ಪುನಃ ಮಾಡುವ ದಾನವು ತಾಮಸ ದಾನ ಅಂತ ಅನಿಸ್ಕೊಳ್ಳುತ್ತೆ.
ಆಗ ಅರ್ಜುನ ಶ್ರೀಕೃಷ್ಣ ಕೇಳ್ತಾನೆ, ಪರಮಾತ್ಮ, ನಿನಗೆ ಪ್ರಿಯವಾದ ನಿನ್ನ ಹೆಸರುಗಳು ಯಾವುವು? ನಿನ್ನನ್ನು ಯಾವ ಹೆಸರಿನಿಂದ ಸಂಬೋಧಿಸಬೇಕು, ಉಪಾಸಿಸಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸುತ್ತಾನೆ, ಅರ್ಜುನ, ಓಂ ತತ್ಸತ್ ಈ ಮೂರು ಹೆಸರುಗಳು ನನಗೆ ಅತ್ಯಂತ ಪ್ರಿಯವಾಗಿವೆ. ನಾನೇ ವೇದಜ್ಞರನ್ನು, ವೇದಗಳನ್ನು ಹಾಗೂ ಯಜ್ಞಗಳನ್ನು ಹುಟ್ಟಿಸಿ ಬೆಳೆಸಿ ಬೆಳೆಸಿದ್ದೇನೆ. ಅರ್ಜುನ ಕೇಳ್ತಾನಾಗ, ಶ್ರೀಕೃಷ್ಣ, ನಿನ್ನ ಈ ಮೂರು ಹೆಸರುಗಳ ಅರ್ಥ ವಿಸ್ತಾರವನ್ನು ನನಗೆ ತಿಳಿಸಿ ಹೇಳಪ್ಪ. ಶ್ರೀಕೃಷ್ಣ ಉತ್ತರಿಸ್ತಾನೆ, ಓಂ ಎಂದರೆ ಜಗವನ್ನು ಹುಟ್ಟಿಸಿ ಅದನ್ನು ಧರಿಸಿ ಅದರಲ್ಲಿ ಪೂರ್ತಿ ವ್ಯಾಪ್ತನಾದವನು, ಪರಿಪೂರ್ಣ ಗುಣವುಳ್ಳವನು ಎಂದು ಅರ್ಥ. ತತ್ ಎಂದರೆ ಸರ್ವತ್ರ ವ್ಯಾಪ್ತನಾದುದರಿಂದ, ಅತೀಂದ್ರಿಯನಾದುದರಿಂದ ವೇದಗಳ ಮೂಲಕ ಪರೋಕ್ಷ ಮಾತ್ರವಾಗಿ ತಿಳಿಯಲ್ಪಡುವವನು ಅಂತ ಅರ್ಥ. ಸತ್ ಎಂದರೆ ಸಕಲ ಶುಭಕರವಾದ ಅನಂತ ಗುಣಗಳಿಂದ ಕೂಡಿದವನು ಅಂತ ಅರ್ಥ. ಆದ್ದರಿಂದ ಅರ್ಜುನ, ಈ ಕಾರಣದಿಂದಲೇ ಶಾಸ್ತ್ರದ ನಿಯಮಕ್ಕೆ ಅನುಸಾರವಾಗಿ ಯಜ್ಞಯಾಗಗಳನ್ನು ಮಾಡುವಾಗ ಓಂ ಎಂಬ ನನ್ನ ನಾಮದಿಂದಲೇ ನನ್ನನ್ನು ಚಿಂತಿಸುತ್ತಾ ಸಕಲ ಯಜ್ಞಾದ ಕ್ರಿಯೆಗಳನ್ನು ಮಾಡ್ತಾರೆ. ಮೋಕ್ಷವನ್ನು ಬಯಸುವಂತಹ ಸಜ್ಜನರು ಯಾವ ಫಲವನ್ನು ಬಯಸದೆ ಸತ್ ಎನಿಸಿದ ಭಗವಂತನಾದ ನನ್ನ ಅನುಗ್ರಹ ಪಡೆಯಲು ಯಜ್ಞ, ದಾನ, ತಪಸ್ಸುಗಳನ್ನು ಆಚರಿಸ್ತಾರೆ. ಅರ್ಜುನ, ಇರುವಿಕೆ ಅಥವಾ ಹುಟ್ಟುವಿಕೆ ಹಾಗೂ ಒಳ್ಳೆಯತನ ಎಂಬ ಅರ್ಥದಲ್ಲಿ ಸತ್ ಶಬ್ದವನ್ನು ಬಳಸಲಾಗ್ತದೆ. ಸತ್ ಎಂದರೆ ಒಳ್ಳೆಯ ಕೆಲಸ ಅಂತ ಅರ್ಥ. ಅರ್ಜುನ, ಯಜ್ಞವಿರಲಿ, ದಾನವಿರಲಿ, ತಪಸ್ಸು ಇರಲಿ, ಅದರಲ್ಲಿರುವ ಪೂರ್ಣ ನಂಬಿಕೆಗೆ ಸತ್ ಎಂದು ಅರ್ಥ. ಅದೇ ರೀತಿ ಶ್ರೀಹರಿಯಾದ ನನಗೆ ಸತ್ ಎಂದು ಜ್ಞಾನಿಗಳು ಕರೆಯುತ್ತಾರೆ. ಅರ್ಜುನ, ಇನ್ನು ನಂಬಿಕೆ, ವಿಶ್ವಾಸ ಹಾಗೂ ತಿಳುವಳಿಕೆ ಇಲ್ಲದೆ ಮಾಡುವ ಯಜ್ಞ, ದಾನ, ತಪಸ್ಸು ಇವುಗಳಿಗೆ ಅಸತ್ ಎಂದು ಹೆಸರು. ಇಂತಹ ಅಸತ್ಕ್ರಿಯೆಗಳು ಇಹದಲ್ಲಿಯೂ ಸುಖದಾಯಕಗಳಾಗುವುದಿಲ್ಲ, ಪರದಲ್ಲಿಯೂ ಸಹಾಯಕವಾಗುವುದಿಲ್ಲ.
ಇಷ್ಟೆಲ್ಲ ವಿಚಾರಗಳನ್ನು ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸಿ ಹೇಳ್ತಾನೆ. ಶ್ರದ್ಧಾತ್ರಯ ಯೋಗದ ಸಾರವು ಈ ರೀತಿಯಾಗಿದೆ. ಆಗ ಅರ್ಜುನನು ಪುನಃ ಪ್ರಶ್ನೆ ಮಾಡ್ತಾನೆ, ಶ್ರೀಕೃಷ್ಣ, ನನಗೆ ಮೋಹ ಬಂದಾಗ ಅದನ್ನು ನಿವಾರಿಸಲು ಇಷ್ಟೆಲ್ಲ ವಿಷಯಗಳನ್ನು ತಿಳಿಸಿ ನನ್ನನ್ನು ಮೋಹಮುಕ್ತನನ್ನಾಗಿ ಮಾಡಿದ್ದಿ. ಆದರೂ ಇನ್ನೂ ಕೆಲವು ಪ್ರಶ್ನೆಗಳಿವೆ. ಮಹಾಬಲಶಾಲಿಯಾದ ಇಂದ್ರಿಯ ನಿಯಾಮಕನಾದ ಋಷಿಕೇಶನೇ ಕೇಳಿ ಎಂಬ ಕೇಶಿ ಎಂಬ ಅಸುರನನ್ನು ಸಂಹಾರ ಮಾಡಿದ ಶ್ರೀಕೃಷ್ಣನೇ, ಶಾಸ್ತ್ರದಲ್ಲಿ ಬರುವ ಶಾಸ್ತ್ರಗಳಲ್ಲಿ ಬರುವ ಸನ್ಯಾಸ ಮತ್ತು ತ್ಯಾಗ ಇವುಗಳ ಇಂತ ಅಂತರ್ಯಾಮಿಯೇ ಆಂತರ್ಯವನ್ನು ಹಾಗೂ ಅಂತರವನ್ನು ನಂಗೆ ತಿಳಿಸಿ ಹೇಳು. ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ ಹೇಳ್ತೇನೆ ಕೇಳು, ಕಾಮ್ಯ ಕರ್ಮಗಳನ್ನು ಬಿಟ್ಟು ಸಕಲ ಕರ್ಮಗಳ ಫಲಗಳನ್ನು ನನಗೆ ಸಮರ್ಪಿಸುವುದೇ ಸನ್ಯಾಸವಾಗಿದೆ. ಎಲ್ಲ ಕರ್ಮಗಳನ್ನು ನನಗೆ ಫಲ ಬಯಸದೆ ಸಮರ್ಪಿಸುವುದು ತ್ಯಾಗವೆನಿಸುತ್ತದೆ. ಕೆಲವು ಜಿಜ್ಞಾಸುಗಳು, ವಿದ್ವಾಂಸರು ಯಜ್ಞ ಯಾಗಾದಿಗಳು ಬಹಳ ವಿಸ್ತಾರವಾದವುಗಳು, ಅದನ್ನು ಮಾಡುವಾಗ ಅನೇಕ ದೋಷಗಳು ಉಂಟಾಗುವು, ಆದ್ದರಿಂದಾಗಿ ಅವುಗಳನ್ನು ಮಾಡದೇ ಇರುವುದೇ ಒಳ್ಳೆಯದು ಎನ್ನುತ್ತಾರೆ. ಆದರೆ ಕೆಲವರು ತಪ್ಪು ಒಪ್ಪುಗಳಾದರೂ ಪರವಾಗಿಲ್ಲ, ಯಜ್ಞ ದಾನ ತಪಸ್ಸುಗಳನ್ನು ಮಾಡಲೇಬೇಕು ಎನ್ನುತ್ತಾರೆ. ಭರತ ಕುಲೋತ್ಪನ್ನನಾದ ಅರ್ಜುನನೇ, ತ್ಯಾಗದ ವಿಷಯದಲ್ಲಿ ನನ್ನ ಅಭಿಪ್ರಾಯ ಹೀಗಿದೆ. ಯಜ್ಞ, ದಾನ, ತಪಸ್ಸು ಈ ಕರ್ಮಗಳನ್ನು ಮಾಡಲೇಬೇಕು, ಸರ್ವಥಾ ಎಂದಿಗೂ ಬಿಡಬಾರದು. ಏಕೆಂದರೆ ಈ ಯಜ್ಞ ದಾನ ತಪಸ್ಸುಗಳು ಜ್ಞಾನಿಗಳನ್ನು ಸಹ ಪವಿತ್ರಗೊಳಿಸುತ್ತವೆ. ಈ ಯಜ್ಞ ದಾನ ತಪಸ್ಸು ಮಾಡುವಾಗ ಅದನ್ನು ನಾನು ಮಾಡುತ್ತೇನೆ, ನನಗೆ ಲಾಭವಾಗುತ್ತದೆ ಎಂಬ ಮಮತೆಯನ್ನು ಇಟ್ಟುಕೊಳ್ಳದೆ, ಫಲದ ಆಶೆಯನ್ನೂ ಇಟ್ಟುಕೊಳ್ಳದೆ ಯಜ್ಞ ದಾನ ತಪಃಕರ್ಮಗಳನ್ನು ತಪ್ಪದೇ ಎಲ್ಲರೂ ಮಾಡಲೇಬೇಕು ಎಂಬುದು ನನ್ನ ಪ್ರಿಯವಾದ ಹಿತಕರವಾದ ಉಪದೇಶ ಇದೆ. ಆದ್ದರಿಂದಾಗಿ ಅರ್ಜುನ, ಭಗವದರ್ಪಣ ಬುದ್ಧಿಯಿಂದ ತಪ್ಪದೇ ಮಾಡಬೇಕು, ಇದು ನನ್ನ ಅಭಿಪ್ರಾಯವಾಗಿದೆ ಅಂತ ಹೇಳ್ತಾರೆ.
ಆ ನಂತರ ಪರಮಾತ್ಮನು ಅರ್ಜುನನಿಗೆ ಏನನ್ನು ಉಪದೇಶ ಮಾಡಿದನು ಎಂಬುದನ್ನು ನಾಳಿನ ದಿವಸ ತಿಳ್ಕೊಳ್ಳೋಣ. ಇತಿ ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.